ಡಿ.ಕೆ. ಶಿವಕುಮಾರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂದರ್ಶನದಲ್ಲಿ ಸಂವಿಧಾನ ಬಾಹಿರವಾದಂಥ ವಿಚಾರನ ಪ್ರಸ್ತಾಪ ಮಾಡಿದ್ದಾರೆ. ಯಾವ ಉದ್ದೇಶಕ್ಕೋಸ್ಕರ ಸಂವಿಧಾನ ಇದೆಯೋ ಅದನ್ನು ತಿರುಚುವಂಥ ಪ್ರಯತ್ನ ಮಾಡೋದಕ್ಕೆ ಅವ್ರು ತಯಾರಾಗಿದ್ದಾರೆ ಅಂತ ಅರ್ಥ ಆಗ್ತಾ ಇದೆ. ಇದರೆಲ್ಲದರ ಹಿಂದೆ ಒಂದು ಅನಿಸುತ್ತೆ, ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ನಾಯಕರುಗಳ ಧೋರಣೆ ಕೇವಲ ವೋಟ್ ಬ್ಯಾಂಕ್ಗೋಸ್ಕರನೇ ಅವರು ತಮ್ಮನ್ನು ತಾವು ಅರ್ಪಿಸ್ಕೊಂಡ್ಬಿಟ್ಟಿದ್ದಾರೆ. ಸಾರ್ವಜನಿಕವಾದಂಥ ಬಡವ್ರಿಗಾಗಲಿ, ಹಿಂದುಳಿದಿರ್ತಕ್ಕಂಥ ಕಷ್ಟದಲ್ಲಿರ್ತಕ್ಕಂಥ ಜನಕ್ಕೆ ಸಹಾಯ ಮಾಡುವಂಥ ಗುಣ ಇಲ್ಲ ಅವರಿಗೆ. ಅವ್ರ ಉದ್ದೇಶನೇ ವೋಟ್ ಬ್ಯಾಂಕ್ ರಾಜಕಾರಣ. ಇವತ್ತು ಅವರ ಹೇಳಿಕೆ ಎಷ್ಟು ಕಾನೂನು ಬಾಹಿರವಾಗಿದೆ, ಎಷ್ಟು ಸಂವಿಧಾನದ ವಿರೋಧಿ ಹೇಳಿಕೆ ಆಗಿದೆ ಅಂತಂದರೆ, ಇದೇ ಅನಂತಕುಮಾರ್ ಹೆಗಡೆಯವ್ರ ಮೇಲೆ ಅವರು ಮುಗಿಬಿದ್ದಂಥ ಕ್ಷಣವನ್ನು ನೆನೆಸ್ಕೊಂಡ್ರೆ ಇವತ್ತು ಅವ್ರ ಮೇಲೆ ಭಾರತೀಯ ಜನತಾ ಪಕ್ಷದ ಕ್ರಮ ವಹಿಸಿದೆ. ಅವ್ರಿಗೆ ಪಾರ್ಲಿಮೆಂಟಲ್ಲಿ ಕ್ಷಮೆ ಕೋರಿಸಿದೆ, ಅವ್ರ ಮಂತ್ರಿಗಿರಿಯಿಂದ ತೆಗೆದಾಕಿದೆ, ಮತ್ತು ಪಾರ್ಲಿಮೆಂಟ್ಗೆ ಟಿಕೆಟನ್ನು ಕೂಡ ಕೊಡದೆ ಅವ್ರನ್ನ ಹೊರಗಡೆ ಹಾಕಿದೆ. ಅಂಥ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ತಗೊಂಡಿದೆ. ಆದರೆ ಡಿ.ಕೆ. ಶಿವಕುಮಾರ್ ಅವರು ಮಾತಾಡಿರ್ತಕ್ಕಂಥ ಮಾತುಗಳು, ಅವರ ನಡವಳಿಕೆ, ಸಂವಿಧಾನ ಬದಲಾಯಿಸ್ತೀವಿ ಅಂತಕ್ಕಂಥ ಧೋರಣೆ ಇದೆಯಲ್ಲ, ಅವ್ರ ಮೇಲೆ ಕಾಂಗ್ರೆಸ್ ಪಕ್ಷ ಏನು ಕ್ರಮ ತಗೊಳುತ್ತೆ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಖಂಡಿತವಾಗಿ ಇದು ಸಮಾಜಕ್ಕೆ ಒಳ್ಳೇದು ಮಾಡ್ತಕ್ಕಂಥ ಕೆಲಸ ಅಲ್ಲ. ಇವರ ವಿರೋಧಿ ಹೇಳಿಕೆಗಳು ಅಥವಾ ವಿರೋಧಿ ನಡವಳಿಕೆಗಳು ಕಾನೂನು ಬಾಹಿರ ಮತ್ತು ಸಮಾಜ ಘಾತುಕ ಶಕ್ತಿಯಾಗಿ ನಿಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕೂಡಲೇ ಕ್ರಮ ವಹಿಸಬೇಕು. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರೊಬ್ಬರು ದಲಿತ ನಾಯಕರಾಗಿ ಇದ್ರ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂತಂದರೆ ಈ ದೇಶದಲ್ಲಿ ಆದ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತಾರು ಅಂತ ನಿರ್ಧಾರವನ್ನು ನಿರ್ದಾಕ್ಷಿಣ್ಯ ತಗೊಳ್ಳೋಕೆ ಸಾಧ್ಯ ಇಲ್ಲ. ಅದನ್ನು ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ನಾವು ಮಾಡ್ತೀವಿ.
ಡಿಕೆ ಶಿವಕುಮಾರ್ಗೆ, ಸಂವಿಧಾನವನ್ನು ತಿರುಚಿದ ಡಿಕೆ ಶಿವಕುಮಾರ್ಗೆ.